ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಂಬತ್ತೆಂಟನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಎಲ್ಲೋ ಏನೋ ತಪ್ಪಾಗಿದೆ. ಆದಿಗೆ ಇಲ್ಲಿ ಬರಕ್ಕೆ ಹೇಳಿದ್ರೆ ಮನೆ ಅಳಿಯನಾಗಿರೋದಿಲ್ಲ ಅಂತ ಯಾಕೆ ಹೇಳ್ದ? ಮಾವನ ಮನೆಗೆ ಬರೋದಿಲ್ಲ ಅಂತ ಹೇಳೋಷ್ಟು ಕಠಿಣತೆ ಏಕೆ? ನಾನು ಕಂಡಿರೋ ಹಾಗೆ ಆದಿ ಸ್ವಭಾವತಃ ಮೃದುಭಾಷಿ, ಅಂತಃಕರಣಿ. ಆದರೆ ಇವತ್ತು ಅವನ ಮಾತು ಯಾಕೋ ತೀರಾ ಒರಟು. ಮಾತಲ್ಲಿ ಆತ್ಮೀಯತೆ ಲೇಪನೇ ಇರಲಿಲ್ಲ. ಏನಿರ್ಬೋದು ವಿಷಯ? ಊಟಕ್ಕೆ ಕುಳಿತಿದ್ದ ಶ್ರೀಕಾಂತ್ ಅನ್ಯಮನಸ್ಕನಾಗಿ ತಟ್ಟೆಯಲ್ಲಿ ಕೈಯಾಡಿಸುತ್ತಾ ಇದ್ದುದನ್ನು ಕಂಡು ವಾರಿಜ, ಶ್ರೀ, ಏನಾಯಿತು, ಯಾಕೆ ಊಟ ಮಾಡ್ತಾ ಇಲ್ಲ ಎಂದು ಕೇಳಿದಳು. ಶ್ರೀಕಾಂತ್ ಉತ್ತರ ಕೊಡದೇ ಇದ್ದಾಗ ಊಟದ ಮೇಜಿನ ಮೇಲಿದ್ದ ಶ್ರೀಕಾಂತ್ ಅವರ ಎಡಗೈ ಮೇಲೆ ತಮ್ಮ ಕೈ ಇಟ್ಟರು ವಾರಿಜ. ಆ ಏನು ಹೇಳಿದೆವರು ಎಂದು ಸಣ್ಣಗೆ ಬೆಚ್ಚಿ ಮಡದಿಯನ್ನೇ ಮರುಪ್ರಶ್ನಿಸಿದರು. ಏನು ಯೋಚನೆ ಮಾಡ್ತಾ ಇದ್ದೀರಾ ಶ್ರೀ? ಆಗದಿಂದನೂ ನಿಮ್ಮ ಹತ್ರ ಮಾತಾಡ್ತಾನೇ ಇದ್ದೀನಿ, ನೀವೇನೂ ಉತ್ತರ ಕೊಡ್ತಾ ಇಲ್ಲ, ಕಾಳಜಿಯಿಂದ ಕೇಳಿದರು ವಾರಿಜ. ಇಲ್ಲ, ಏನಿಲ್ಲ, ಅಂಥದ್ದೇನಿಲ್ಲ, ತಡವರಿಸಿದರು ಶ್ರೀಕಾಂತ್. ಅಪ್ಪ, ನೀವು ಯಾಕೋ ನಾರ್ಮಲ್ ಆಗಿದ್ದೀರಾ ಅನ್ನಿಸ್ತಾ ಇಲ್ಲ. ಸಂಜೆ ಹೊರಗೆ ಹೋಗಿ ಬಂದಾಗಿಂದನೂ ಯಾಕೋ ಒಂಥರ ಇದ್ದೀರಾ, ಎಲ್ಲೋ ಕಳೆದು ಹೋದಾಗಿದ್ದೀರಾ, ಏನಾಯ್ತು ಹೇಳಿ? ಅದಿತಿ ಕೂಡ ಕೇಳಿದಳು. ಏನಿಲ್ಲಮ್ಮ, ಅಂಥದ್ದೇನಿಲ್ಲ. ಮತ್ತೆ ಅದನ್ನೇ ಹೇಳಿದಾಗ ಅವರಿಗೆ ಹೇಳುವ ಮನಸ್ಸಿಲ್ಲ ಎಂಬುದನ್ನು ತಾಯಿ ಮಗಳು ಅರಿತರು. ಮತ್ತೆ ಮೂವರ ನಡುವೆ ಮಾತಿಲ್ಲದೆ ಊಟ ಮುಂದುವರಿಯಿತು. ಯಾಕಮ್ಮ, ನಾನೀಗ ಹೊರಗಡೆ ಹೋದರೆ ಏನು ತಪ್ಪು? ಒಂದು ಬುಕ್ ತೊಗೊಂಡು ಬರಬೇಕು, ತಾನು ಮನೆಗೆ ಹೋಗಿ ಬರ್ತೀನಿ ಅಷ್ಟೇ. ಜಗಲಿ ಹತ್ತುತ್ತಿದ್ದ ಮಂಜಣ್ಣನಿಗೆ ನೇಹಾಳ ದನಿ ಕೇಳುತ್ತಿತ್ತು. ಬೇಡ ಅಂದರೆ ಬೇಡ ಅಷ್ಟೇ, ಮುಸ್ಸಂಜೆ ಹೊತ್ತು ನೀನು ಮನೆಯಿಂದ ಹೊರಗಡೆ ಹೋಗೋದು ಬೇಡ, ವಾರುಣಿ ಕೂಡ ಖಡಾಖಂಡಿತವಾಗಿ ಹೇಳುತ್ತಿದ್ದರು. ಯಾಕೋ ವಾರುಣಿ ದನಿ ಎಂದಿನಂತೆ ಇಲ್ಲ ಎಂಬುದನ್ನು ಮಂಜಣ್ಣ ಗ್ರಹಿಸಿದ್ದರು. ಜಗುಲಿಯ ಮೂಲೆಯಲ್ಲಿ ಚಪ್ಪಲಿ ಬಿಟ್ಟು ಅಲ್ಲೇ ಇದ್ದ ನೀರಿನ ಕೌಳಿಗೆಯಿಂದ ನೀರು ತುಂಬಿಕೊಂಡು ಕಾಲಿನ ಮೇಲೆ ಹಾಕಿಕೊಂಡರು ಮಂಜಣ್ಣ. ಆ ಸದ್ದಿಗೆ ನೇಹ ಹೊರಗೆ ಓಡುವ ನಡಿಗೆಯಲ್ಲಿ ಜಗುಲಿಗೆ ಬಂದಳು. ಅಪ್ಪಾಜಿ ನೋಡಿ ಈ ಅಮ್ಮನ್ನ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂದರೆ ಬಿಡ್ತಾನೇ ಇಲ್ಲ, ತಂದೆಯ ಬಳಿ ದೂರು ತಂದಳು. ತಮ್ಮ ಬಳಿ ಬಂದ ಮಗಳನ್ನೇ ದೀರ್ಘವಾಗಿ ನೋಡಿದರು ಮಂಜಣ್ಣ. ಛೇ, ಎಷ್ಟು ನಾಟಕ ಆಡ್ತಾ ಇದ್ದಾಳೆ ಇವಳು, ನಮ್ಮಗಳೇನಾ? ಮುದ್ದು ಮುದ್ದು ಮಾತಾಡ್ತಾ ನಮ್ಮ ಹಿಂದೆ ಮುಂದೆ ಓಡಾಡ್ತಾ ಇದ್ದ ಪುಟ್ಟ ನೇಹ, ನನ್ನ ಜೀವಕ್ಕೆ ಜೀವ ಆಗಿರೋ ನೇಹ, ಇವತ್ತು ನಮಗೆ ಮೋಸ ಮಾಡಿ ಅವನು ಯಾವನ ಹಿಂದೆನೋ ಓಡ್ ಹೋಗೋ ಹುನ್ನಾರ ನಡೆಸ್ತಾ ಇದ್ದಾಳ. ಅಷ್ಟಲ್ಲದೆ ನಮ್ಮ ಮುಂದೆ ಕೂಡ ಈಗ ನಾಟಕ ಮಾಡ್ತಾ ಇದ್ದಾಳ ಎಂದು ಯೋಚಿಸುತ್ತಾ ನಿಂತರು.
ಅಪ್ಪಾಜಿ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ತನ್ನನ್ನೇ ನೋಡುತ್ತಾ ನಿನ್ ಒಂದು ಮಾತು ಕೂಡ ಆಡದೆ ನಿಂತಿದ್ದ ಮಂಜಣ್ಣನನ್ನು ಕೇಳಿದಳು ನೇಹ. ಆ, ಏನಿಲ್ಲ ಎನ್ನುತ್ತಾ ತಲೆ ಕೊಡವಿಕೊಂಡರು ಮಂಜಣ್ಣ. ಅಮ್ಮ ನನ್ನ ಹೊರಗೆ ಹೋಗೋಕೆ ಬಿಡ್ತಾ ಇಲ್ಲ ನೋಡಿ, ನೀವು ಹೇಳಿ ಅಮ್ಮಂಗೆ, ನಾನು ತಾನು ಮನೆಗೆ ಹೋಗಿ ನೋಟ್ಸ್ ತೊಗೊಂಬಂದ್ಬಿಡ್ತೀನಿ. ಅಪ್ಪನ ಸಪೋರ್ಟ್ ಯಾವಾಗಲೂ ತನಗೆ ಇರುವುದೆಂಬ ವಿಶ್ವಾಸದಲ್ಲಿ ನುಡಿದಳು. ಅಮ್ಮ ಹೇಳ್ತಾ ಇದ್ದಾಳೆ ಅಂದರೆ ಏನಾದರೂ ಕಾರಣ ಇರಬೇಕಲ್ವ ನೇಹ? ಸುಮ್ಮನೆ ಅಮ್ಮ ಹೇಳ್ದ ಕೇಳು ಎಂದರು ಅವಳ ತಲೆ ನೇವರಿಸುತ್ತಾ. ಆದಷ್ಟು ದನಿಯನ್ನು ಮೃದುವಾಗಿರಿಸಿದ್ದರು. ಸದಾ ಮಗಳ ಬೆಂಬಲಕ್ಕೆ ನಿಂತು ಅವಳು ಹೇಳಿದ್ದಕ್ಕೆಲ್ಲ ಸೈಗುಡುತ್ತಿದ್ದ ಪತಿ ಇಂದು ತಮ್ಮ ಮಾತಿಗೆ ದನಿಗೂಡಿಸಿದ್ದನ್ನು ಕಂಡು ಅಚ್ಚರಿಗೊಂಡರು ವಾರುಣಿ. ಮಂಜಣ್ಣ ಎಂದಿನಂತೆ ಇಲ್ಲದೇ ಇದ್ದುದನ್ನು ಅವರೂ ಗಮನಿಸಿದರು. ಮಂಜಣ್ಣನ ಹಣೆಯ ಮೇಲೆ ಚಿಂತೆಯ ಗೆರೆಗಳು ಆಳವಾಗಿದ್ದು ಕಂಡು ನಿಟ್ಟುಸಿರಿಟ್ಟರು. ತಮ್ಮದೇ ಚಿಂತೆಯಲ್ಲಿ ಮುಳುಗಿದ್ದ ಮಂಜಣ್ಣ ಮಾತ್ರ ವಾರುಣಿಯ ಮುಖದ ಮೇಲಿದ್ದ ಚಿಂತೆಯ ಕಾರ್ಮೋಡಗಳನ್ನು ಗಮನಿಸದೇ ಹೋದರು. ಶ್ರೀಕಾಂತ್ ವಾರಿಜ ವಾಡಿಕೆಯಂತೆ ಊಟ ಮುಗಿದ ಮೇಲೆ ವಾಕಿಂಗ್ ಹೊರಟರು. ಅದಿತಿ ಅವರಿಬ್ಬರಿಗೂ ಬಾಯ್ ಹೇಳಿ ತನ್ನ ರೂಮಿಗೆ ನಡೆದಳು. ಆದಿಯ ನೆನಪು ತೀವ್ರವಾಗಿ ಕಾಡತೊಡಗಿತ್ತು. ಅವನೊಂದಿಗೆ ಮಾತನಾಡುವ ಇಚ್ಛೆಯಿಂದ ಅವನ ನಂಬರ್ ಡಯಲ್ ಮಾಡಿದಳು. ಇತ್ತ ಆದಿಯ ಫೋನ್ ಪರದೆ ಮೇಲೆ ಅದಿತಿಯ ಹೆಸರು ಮಿನುಗಿತ್ತು. ಆಗಷ್ಟೇ ಊಟ ಮುಗಿಸಿ ಆಗಸದೆಡೆ ನೋಟ ನೆಟ್ಟು ಅಂಗಳದಲ್ಲಿ ಅಂಗಾತಾಗಿ ಮಲಗಿದ್ದ ಆದಿ ಫೋನ್ ಪರದೆ ಮೇಲೆ ಅದಿತಿಯ ಹೆಸರು ಕಂಡು ಸಣ್ಣ ನಿಟ್ಟುಸಿರು ಹೊರಬಂದಿತು. ಅದಿತಿ ಮೇಲೆ ಅದೇನು ಬೇಸರನೋ ನಿಂಗೆ? ಅವಳ ಫೋನ್ ಎತ್ತಾನೇ ಇಲ್ಲ. ಯಾಕೋ ಮಗು ಅವಳ ಮೇಲೆ ಅಷ್ಟೊಂದು ಹಠ ಸಾಧಿಸ್ತಾ ಇದೀಯಾ? ಫೋನ್ ರಿಸೀವ್ ಮಾಡಿದ ಮಗನನ್ನು ಕಂಡು ಹೇಳಿದರು ಸೌಭಾಗ್ಯ. ಅಲ್ಲಿಯವರೆಗೂ ಅವರು ಅಲ್ಲಿರುವುದನ್ನು ಗಮನಿಸಿದ ಆದಿ, ಹಾಗೇನಿಲ್ಲಮ್ಮ, ಅವ್ರ ಮೇಲೆ ಬೇಸರ ಯಾಕೆ ಮಾಡ್ಕೊಳ್ಳಿ ನಾನು? ಹೀಗೆ ಏನೋ ಕಾಲೇಜ್ ವಿಷಯ ಯೋಚನೆ ಮಾಡ್ತಾ ಇದ್ದೆ, ಹಾಗಾಗಿ ಫೋನ್ ಕಡೆ ಗಮನ ಹೋಗಲಿಲ್ಲ ಅಷ್ಟೆ ಎನ್ನುತ್ತಾ ಫೋನ್ ತೆಗೆದು ಕಿವಿಯ ಬಳಿಯಲ್ಲಿರಿಸಿದ. ಹಲೋ ಮೃದುವಾಗಿ ಹೇಳಿದ. ಅವನ ದನಿ ಕೇಳಿದ ಕೂಡಲೇ ಅದಿತಿಯ ದುಃಖ ಹೆಚ್ಚಾಗಿ ಕಂಠ ಬಿಗಿಯಿತು. ಹಲೋ ಎಂದಳು ದುಃಖ ಅಡಗಿಸುತ್ತಾ. ಹೇಗಿದೆಯಾ? ದನಿಯಲ್ಲಿ ಪ್ರೀತಿ ಕಾಳಜಿ ತುಂಬಿ ಕೇಳಿದ. ಮಗ ಸೊಸೆ ಮಾತನಾಡುತ್ತಿರುವುದನ್ನು ಕಂಡ ಸೌಭಾಗ್ಯಮ್ಮ ಅವನಿಗೆ ಏಕಾಂತ ಒದಗಿಸಿ ಮನೆ ಒಳಗೆ ನಡೆದರು. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಒದ್ದೆ ದನಿಯಲ್ಲೇ ಕೇಳಿದಳು ಅದಿತಿ. ನನ್ನ ಮೇಲೆ ಏನಾದರೂ ಕೋಪನಾ ಅಥವಾ ಬೇಸರನಾ? ಇಲ್ಲಪ್ಪ, ನಿಮ್ಮೇಲೆ ಯಾಕೆ ಕೋಪ, ಹಾಗೇನಿಲ್ಲ, ಶುಷ್ಕ ದನಿಯಲ್ಲೇ ನುಡಿದ ಆದಿ. ಮತ್ತೆ ಬೆಳಿಗ್ಗೆ ಫೋನ್ ಮಾಡಿದ್ರೂ ನೀವು ರಿಸೀವ್ ಮಾಡಲೇ ಇಲ್ಲ, ಮತ್ತೆ ಮಿಸ್ ಕಾಲ್ ನೋಡಿ ಫೋನ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದೆ, ನೀವು ಮಾಡಲೇ ಇಲ್ಲ, ಸಣ್ಣ ಆಕ್ಷೇಪಣೆಯ ದನಿಯಲ್ಲಿ ಹೇಳಿದಳು. ಆದಿಗೆ ಅವಳ ದನಿಯಲ್ಲಿದ್ದ ಆಕ್ಷೇಪಣೆ ಭಾಸವಾಯಿತೇ ಹೊರತು ಅದರಲ್ಲಿ ಅಡಕವಾಗಿದ್ದ ಪ್ರೀತಿಯಲ್ಲ.
ಹೀಗೆ ಸ್ವಲ್ಪ ಬ್ಯುಸಿ ಇದ್ದೆ, ಚುಟುಕು ಉತ್ತರ ನೀಡಿದ. ಮತ್ತೆ? ಮುಂದೇನು ಮಾತನಾಡಲು ತೋರದೆ ಕೇಳಿದಳು. ಗಂಟಗಟ್ಟಲೆ ಸವಿಮಾತುಗಳನ್ನು ಆಡಬೇಕಾಗಿದ್ದ ದಂಪತಿಗಳು ಮಾತಿಗಾಗಿ ತಡಕಾಡುತ್ತಿದ್ದರು. ಕಾಲೇಜಿಗೆ ರಾಜೀನಾಮೆ ಯಾವಾಗ ಕಳಿಸ್ತೀಯಾ? ಕೇಳಿದ ಆದಿ. ಓಹ್, ನಾನು ಕೆಲಸ ಬಿಟ್ಟು ಪೂರ್ತಿ ತೋಟದ ಕಡೆಗೆ ಗಮನ ಕೊಡಬೇಕು ಅಂತ ಇರೋದನ್ನ ಅಪ್ಪಾಜಿ ಈಗಾಗಲೇ ಆದಿ ಹತ್ರ ಹೇಳಿರಬೇಕು ಎಂದು ಮನದೊಳಗೆ ಚಿಂತಿಸಿದಳು ಅದಿತಿ. ಅಪ್ಪಾಜಿ ಫೋನ್ ಮಾಡಿದ್ರಾ? ಅವರೇ ಹೇಳಿದ್ದ ಈ ವಿಷಯನಾ? ದನಿಯಲ್ಲಿ ಸಣ್ಣ ಸಡಗರ ಆದಿಗೆ ಕಂಡಿದ್ದು ಆದಿಯ ಮನಸ್ಸಿನ ಭಾವನೆಯೋ ಅಥವಾ ಅದಿತಿ ನಿಜವಾಗಲೂ ಸಡಗರಗೊಂಡಿದ್ದಳೋ? ಹಾಂ ಎಂದ ಆದಿ ಬೇಸರದಿಂದ. ಅದು ಅಲ್ಲೇ ಬಂದು ಕೊಡೋಣ ಅಂತ, ಎದುರೆದುರೇ ಮಾತಾಡಿದ್ರೆ ಒಳ್ಳೇದಲ್ವೇ ಎಂದಳು ಅದಿತಿ. ಹಾಗೇನಿಲ್ಲ, ನೀವು ಮೇಲ್ ಮಾಡಿ, ನಾನು ಕಾಲೇಜಿನವ್ರ ಹತ್ರ ಮಾತಾಡ್ತೀನಿ. ಆದಿಯ ದನಿಯಲ್ಲಿದ್ದ ಬೇಸರ ಅದಿತಿಗೆ ತಿಳಿಯದೇ ಹೋಯಿತು. ಹೌದಾ, ನಿಜವಾಗ್ಲೂ ನೀವು ಸಮಿತಿಯವ್ರ ಹತ್ರ ಮಾತಾಡ್ತೀರಾ? ನಂಗೆ ನಿಜವಾಗ್ಲೂ ಮುಜುಗರ ಆಗ್ತಾ ಇತ್ತು. ಸೇರಿ ಸ್ವಲ್ಪ ದಿನಕ್ಕೇನೆ ಬಿಡ್ತೀನಿ ಅಂತ ಹೇಗೆ ಹೇಳೋದಪ್ಪ ಅಂತ ಚಿಂತೆ ಮಾಡ್ತಾ ಇದ್ದೆ. ನೀವಾದರೆ ತುಂಬ ವರ್ಷಗಳಿಂದ ಅಲ್ಲೇ ಇರೋರು, ಅವರನ್ನು ಚೆನ್ನಾಗಿ ಕನ್ವಿನ್ಸ್ ಮಾಡ್ತೀರಾ. ಗಂಡ ತನಗೆ ಬೆಂಬಲವಾಗಿ ಇರುವ ಎಂಬ ಭಾವನೆಯಲ್ಲಿ ಹೇಳಿದಳು. ಛೇ, ನನ್ನ ಬಿಟ್ಟಿರಬೇಕು ಅನ್ನೋ ಚಿಂತೆ ನಿಮಗೆ ಸ್ವಲ್ಪ ಕೂಡ ಇಲ್ವಲ್ಲ ಅದಿತಿ? ನಮ್ಮಿಬ್ಬರ ಜೊತೆಗಿಂತ ನಾ ಕಾಸೇ ನಿಮಗೆ ಹೆಚ್ಚಾಗ್ಬಿಡ್ತಾ? ಸ್ವಲ್ಪ ಜಾಸ್ತಿ ಸಂಬಳಕ್ಕೋಸ್ಕರ ನನ್ನನ್ನೇ ದೂರ ಮಾಡ್ಕೊಳ್ತಾ ಇದ್ದೀರಾ? ಯೋಚಿಸಿದವನ ಮನ ರೋಧಿಸಿತ್ತು. ಸರಿ, ಗುಡ್ ನೈಟ್ ನೀರಸವಾಗಿ ಹೇಳಿದವ ಕರೆ ಕತ್ತರಿಸಿದ. ಅವನ ಮನದ ಮಾತು ಅದಿತಿಗೆ ತಾಕಲೇ ಇಲ್ಲ. ಅವನ ಪ್ರೀತಿಯ ಮಾತುಗಳಿಗಾಗಿ ಹಂಬಲಿಸಿದ್ದ ಅದಿತಿಯ ಕಣ್ಣೀರು ದಿಂಬಿನಲ್ಲಿ ಇಂಗಿ ಹೋಯಿತು. ಆದಿಗೆ ನಾನು ಅಲ್ಲಿ ಇಲ್ಲದೆ ಇರೋದು ಏನೂ ಅನ್ನಿಸ್ತಾನೇ ಇಲ್ವಾ? ಅವ್ರು ನನ್ನನ್ನು ಮಿಸ್ ಮಾಡ್ಕೊಳ್ತಾನೆ ಇಲ್ವಾ? ಒಂದ್ಸರಿನಾದರೂ ನನ್ನನ್ನು ನೋಡಬೇಕು ಅನ್ನಿಸ್ತಿಲ್ವಾ? ಯೋಚನೆಯ ಸುಳಿಯಲ್ಲಿ ಕಳೆದು ಹೋದಳು ಅದಿತಿ. ಸುಹಾಸ, ನಾವೊಂದು ಮಾತು ಕೇಳ್ತೀನಿ, ನಿಜ ಹೇಳಬೇಕು. ಇತ್ತೀಚೆಗೆ ನೀನು ನೇಹಾ ಜೊತೆ ಗುಡ್ಡದ ಕಡೆ ಹೋಗಿದ್ಯಾ ಎಂದು ಕೇಳಿದರು ಲೀಲಾ. ಹ್ಞೂ, ಹೋಗಿದ್ದೆ ಎಂದ ಸುಹಾಸ. ಲೀಲಾ ಅವರ ಕೈಲಿದ್ದ ತುತ್ತು ನೆಲ ಸೇರಿತು. ಅಯ್ಯೋ ಪಾಪಿ ಎನ್ನುತ್ತಾ ಮುಸುರೆ ಕೈಯಲ್ಲಿಯೇ ಸುಹಾಸನ ಕೆನ್ನೆಗೆ ಬೀಸಿ ಹೊಡೆದಿದ್ದರು. ಯಾಕಮ್ಮ, ನಾನೇನು ತಪ್ಪು ಮಾಡಿದೆ? ಯಾಕೆ ಹೊಡಿತಾ ಇದೀಯಾ? ಕೆನ್ನೆ ಮೇಲೆ ಕೈಯಿಟ್ಟುಕೊಂಡು ಕೇಳಿದ ಸುಹಾಸ. ನಿನ್ನನ್ನು ತುಂಬ ಒಳ್ಳೆ ಹುಡುಗ ಅಂದ್ಕೊಂಡಿದ್ದೆ. ನಮ್ಮನೆ ಕೀರ್ತಿ ಶಿಖರ ತರದೇ ಇದ್ದರೂ ಕೆಟ್ಟ ಹೆಸರು ತರಲ್ಲ ಅನ್ನೋ ನಂಬಿಕೆ ಇಟ್ಕೊಂಡಿದ್ದೆ. ಆದರೆ ನೀನು ಎಲ್ಲ ಹಾಳು ಮಾಡಿಬಿಟ್ಟೆ. ನಿನ್ನಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ನಾನು. ಲೀಲಾ ಅವರ ಮಾತಲ್ಲಿ ಬೆಂಕಿ ಇತ್ತು. ಅಮ್ಮ, ಏನು ಹೇಳ್ತಾ ಇದೀಯಾ? ಮನೆ ಕೆಟ್ಟ ಹೆಸರು ತರುವಂಥ ಕೆಲಸ ನಾನೇನು ಮಾಡಿದೆ?
ಏನು ಮಾಡಿದೆ? ಹ, ಏನು ಮಾಡಿದೆ ಅಂತ ನನ್ನೇ ಕೇಳ್ತಿದ್ಯಾ? ಮಾಡೋದು ಮಾಡಿಬಿಟ್ಟು ನಾಚಿಕೆ ಬಿಟ್ಟು ಕೇಳ್ತಾ ಇದೀಯಾ? ಆ ಪುಟ್ಟ ಹುಡುಗಿ ಜೊತೆ ಛೆ ಛೆ, ಹೇಳೋಕೆ ನಾಚಿಕೆ ಆಗುತ್ತೆ ನನಗೆ ಎಂದರು ಅಸಹ್ಯ ಕಂಡವರಂತೆ ಮುಖ ಕಿವಿಚುತ್ತ. ಅಮ್ಮ, ಅದೇನು ಹೇಳಬೇಕು ಅಂತಿದೆಯಾ ಅದನ್ನು ಸರಿಯಾಗಿ ಹೇಳು. ನಾನಂಥದ್ದು ಏನು ಮಾಡಿದೆ? ನಮಗೆ ಎಲ್ಲ ವಿಷಯನೂ ಗೊತ್ತಾಗಿದೆ ಸುಹಾಸ. ನೀನು ನೇಹಾ ಜೊತೆ ಗುಡ್ಡಕ್ಕೆ ಹೋಗಿದ್ದು, ಮತ್ತಲ್ಲಿ ಅವಳು ಬೇಡ ಬೇಡ ಅಂತಿದ್ರೂ ಬಲವಂತವಾಗಿ ಮುತ್ತು ಕೊಟ್ಟಿದ್ದು ಎಲ್ಲ ಗೊತ್ತಾಗಿದೆ, ಸಿಟ್ಟಲ್ಲಿ ಹೇಳಿದರು. ಅಮ್ಮ, ಏನು ಹೇಳ್ತಾ ಇದೀಯ ನೀನು? ಯಾರು ಹೇಳಿದ್ದು ನಿಮಗಿದೆಲ್ಲ? ಅಸಹನೆಯಿಂದ ಕೇಳಿದ. ನಮ್ಮ ಕೆಲ್ಸದ ನಿಂಗೇನ ಹೇಳಿದ್ಲಪ್ಪ ನಿನ್ನ ಕಲ್ಯಾಣ ಗುಣನ. ಒಂದು ಸಾರಿ ಅಲ್ಲ, ಎರಡು ಸಾರಿ ಅವಳು ನಿನ್ನನ್ನು ನೇಹಾನ ಒಟ್ಟಿಗೆ ಗುಡ್ಡದ ಮೇಲೆ ನೋಡಿದಾಳೆ. ಲೀಲಾ ಅವರ ಮಾತಲ್ಲಿ ಕೋಪ ಉಕ್ಕುತ್ತಿತ್ತು. ಅಮ್ಮ, ಅದು ನಾನಲ್ಲ ಎಂದು ಹೇಳಲು ಹೊರಟವ ಅರ್ಧದಲ್ಲೇ ನಿಲ್ಲಿಸಿದ. ತಾನಲ್ಲ ಎಂದರೆ ನೇಹಾಳ ಜೊತೆಯಲ್ಲಿ ಇದ್ದವರು ಯಾರು ಎಂಬ ಪ್ರಶ್ನೆ ಅವನ ಮುಂದೆ ಬರುವುದು ಖಂಡಿತ. ಅದಕ್ಕೆ ಉತ್ತರ ಈಗಲೇ ಕೊಡಲು ಸಾಧ್ಯ ಇಲ್ಲ ಎಂಬುದು ಅವನಿಗೆ ತಿಳಿದಿತ್ತು. ಹಾಗಾಗಿ ತಾಯಿಯ ಮಾತಿಗೆ ಏನೂ ಉತ್ತರಿಸದೆ ಅಲ್ಲಿಂದ ಹೊರಟು ಹೋದ. ಛೇ, ಎಷ್ಟು ಚೆನ್ನಾಗಿ ಬೆರ್ತಿದ್ದ ಎರಡು ಕುಟುಂಬಗಳ ಮಧ್ಯ ಎಂಥ ವಿಷಮ ಪರಿಸ್ಥಿತಿ ತಂದಿಟ್ಬಿಟ್ಟ ಈ ಹುಡುಗ ಎನ್ನುತ್ತಾ ಕಣ್ಣೀರುಗರಿಯುತ್ತಾ ಕುಳಿತರು ಲೀಲಾ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.